ಇದು NKS TV ನ್ಯೂಸ್ನ ವರದಿಯ ಫಲಶ್ರುತಿ. ಬೆಳಕು ಚೆಲ್ಲಿದ ಹೈಮಾಸ್ಕ್ ವಿದ್ಯುತ್ ಕಂಬ ನಿವಾಸಿಗಳಿಂದ ಅಭಿನಂದನೆ. ಇದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಯಲ್ಲವ್ವ ದುರ್ಗಣ್ಣವರ ವಾರ್ಡ್ ನಂಬರ್ 8ರಲ್ಲಿ ಪುರಸಭೆ ವತಿಯಿಂದ ಕಳೆದ 3-4 ತಿಂಗಳ ಹಿಂದೆ ಅಳವಡಿಸಿರುವ ಹೈಮಾಸ್ಕ್ ವಿದ್ಯುತ್ ಕಂಬ ಯಾವುದೇ ಬೆಳಕನ್ನ ನೀಡದೆ ಉಪಯೋಗಕ್ಕೆ ಬಾರದ ಸ್ಥಿತಿಯಲ್ಲಿದೆ ಎಂದು ನಿವಾಸಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಂದು ಬೆಳಕು ಚೆಲ್ಲದ ಹೈಮಾಸ್ಕ್ ವಿದ್ಯುತ್ ಕಂಬ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗಬಾರದು ಎಂಬ ಶೀರ್ಷಿಕೆಯಲ್ಲಿ NKS TV 4 ನ್ಯೂಸ್ ವರದಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಹೈಮಾಸ್ಕ್ ವಿದ್ಯುತ್ ಕಂಬ ಬೆಳಕು ಚೆಲ್ಲುವಂತೆ ಕ್ರಮ ಕೈಗೊಂಡಿದ್ದಾರೆ. ವರದಿ ಪ್ರಸಾರ ಮಾಡಿದ NKS TV 4 ನ್ಯೂಸ್ಗೆ ಮತ್ತು ಹೈಮಾಸ್ಕ್ ವಿದ್ಯುತ್ ಕಂಬದಲ್ಲಿ ಬೆಳಕು ಚೆಲ್ಲಲು ಕ್ರಮ ಕೈಗೊಂಡ ಅಧಿಕಾರಿಗಳಿಗೆ ವಾರ್ಡಿನ ನಿವಾಸಿಗಳಾದ ಈರಣ್ಣ ಶಿರೋಳ್, ಚನ್ನಬಸಯ್ಯ ಹೊಸಮಠ, ಕೊಟ್ರೇಶ್ ಅಳವಂಡಿ, ತೋಟಪ್ಪ ಹುಬ್ಬಳ್ಳಿ, ರಾಜು ಮಳಶಂಕರಿಮಠ, ಈಶ್ವರ್ ಹಡಪದ್ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದು NKS TV 4ನ big impact. Bureau report Veeranna Hadapad, NKS TV 4 Lakshmeshwar.
ನಿನ್ನೆ ತಾರೀಕು 4/1/2026ರಂದು ರಾತ್ರಿ ನಾವು NKS TV ಅವರಿಗೆ ಮನವಿ ಮಾಡ್ಕೊಂಡಿದ್ವಿ. ಅದನ್ನ ಇಲ್ಲಿ ಲೈಟಿನ ಕಂಬದ ಬಗ್ಗೆ ನಮಗೆ ತೊಂದರೆ ಆಗಿತ್ತು. 3-4 ತಿಂಗಳಿಂದ ಅವರು ಬಂದ್ ಮಾಡಿದರು. ಇದು ನಮಗೆ ಭಯಂಕರ ಕತ್ತಲಾಗಿ ತೊಂದರೆ ಆಗಿತ್ತು, ಅಡ್ಡಾಡೋದು ಅದಕ್ಕೆ ಎಲ್ಲ ತೊಂದರೆ ಆಗಿತ್ತು. ಅದಕ್ಕೆ NKS TV ಅವರು ನಿನ್ನೆ ಟಿವ್ಯಾಗ ಪ್ರಸಾರ ಮಾಡಿ ಎಲ್ಲ ಇದು ಮಾಡಿ ಇವತ್ತಿನ ದಿವಸ ಹಾಕಿ ಹೋಗ್ಯಾರ. ಅವ್ರಿಗೆ NKS TV ಅವರಿಗೆ ಮತ್ತು ಇವರಿಗೆಲ್ಲ ಧನ್ಯವಾದಗಳನ್ನ ನಾವು ಅರ್ಪಿಸ್ತೀವಿ.